ಇದೆ. ಅದು ಪರ್ಫೆಕ್ಟ್ ಜಸ್ಟಿಫೈ ಮಾಡೋಂಥ ಕತೆ. ನವರಸನ್ ಸರ್ ನಿರ್ಮಾಣ ಮಾಡಿರೋಂಥದ್ದು ಅಂಡ್ ಅಭಿನಯ ಕೂಡ ಮಾಡಿದ್ದಾರೆ. ಅಂಡ್ ಅಪೂರ್ವ ಮೇಡಮ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಗೆಳೆಯ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಮನೆ ಮಂದಿ ಎಲ್ಲ ಕೂತ್ ನೋಡೋಂಥ ಸಿನಿಮಾ, ತುಂಬಾ ವಿಶೇಷವಾಗಿರೋಂಥ ಒಂದು ಕತೆ ಅಂತಾನೆ ಹೇಳ್ಬೋದು. ಅಂಡ್ ಕಿರಣ್ ಸರ್ ನಿರ್ದೇಶನ ಮಾಡಿರೋಂಥದ್ದು. ಅಂಡ್ ತುಂಬಾ ಜನ ಕಲಾವಿದರುಗಳು ಅಭಿನಯಿಸಿದ್ದಾರೆ. ಎಲ್ಲ ಎಲ್ಲರ ಅಭಿನಯ ತುಂಬಾ ಚೆನ್ನಾಗಿದೆ. ಅಂಡ್ ಒಳ್ಳೆ ತಂತ್ರಜ್ಞರೆಲ್ಲ ಸೇರಿ ಮಾಡಿರೋಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಬನ್ನಿ, ಈ ಒಂದು ಚಿತ್ರನ ಸಪೋರ್ಟ್ ಮಾಡಿ ಅಂತ ನನ್ನ ಕಡೆ ಕೇಳ್ತೀನಿ. ಧನ್ಯವಾದ.
Thank you, thank you, thank you.
Movie ಸಖತ್ತಾಗಿದೆ. I think ಎಲ್ಲರೂ ಬಂದ್ಬಿಟ್ಟು ಮೂವಿ ನೋಡ್ಬೇಕು. It's like a suspense. ಚಿಕ್ಕ ಮಕ್ಕಳಿಂದ elderly people, this for all categories. So ತುಂಬಾ ಕಷ್ಟ. He's put on lot of efforts, and even she, the whole team has done really, really well. ಇವ್ರದಂತೂ screen ಅಲ್ಲಿ ನೋಡುವಾಗ he looks very villainish, but ಇದು ಪಾಪ ಆ ಥರ ಕಾಣಿಸ್ತಾ. But overall amazing movie. I think everyone should come and watch. Music also super.
Thank you, thank you so much.
Thank you so much. Thank you, thank you.
ಏನು ಇಲ್ಲ, ನೀವು ಫಸ್ಟ್ ನೀವು
ನಿಮ್ದು ಫಸ್ಟ್ ರಿಯಾಕ್ಷನ್? ತುಂಬಾ ತುಂಬಾ ಅದ್ಭುತವಾದ ರೆಸ್ಪಾನ್ಸ್ ಸಿಕ್ಕಿದೆ ಈ ಸೂತ್ರಧಾರಿಗೆ. ಇವತ್ತು ಎಲ್ಲ ಮೈನ್ ಥಿಯೇಟರ್ಗಳಲ್ಲಿ ಮತ್ತೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಎಲ್ಲ ಕಡೆಯಿಂದ ಕಾಲ್ ಬರ್ತಾ ಇದೆ. ಚೆನ್ನಾಗಿ ಅದ್ಭುತವಾದ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ನಮ್ ಚಂದನ್ ಅವರು ಒಳ್ಳೆ ಅದ್ಭುತವಾದ ಪರ್ಫಾರ್ಮ್ ಮಾಡಿದಾರೆ ಅನ್ನೋದನ್ನ ಎಲ್ಲರೂ ಒಪ್ಕೊಂತ ಇದ್ದಾರೆ. ಇನ್ನು ಕರ್ನಾಟಕ ಜನತೆ ಬಂದು ಥಿಯೇಟರ್ ಅಲ್ಲಿ ನೋಡಿ ಒಪ್ಕೊಂಡ್ರೆ ನಿಜವಾದ ಗೆಲುವು, ಅವಾಗ ನಾವು ಖುಷಿ ಪಡ್ತೀವಿ.
ಸರ್, ನನಗೇನು ಮಾತು ಬರ್ತಾ ಇಲ್ಲ. ಸೋ ಸಾರಿ. ತುಂಬಾ ಎಮೋಷನಲ್ ಫೀಲ್ ಆಗ್ತಾ ಇದೆ. ಹದಿನೈದು ವರ್ಷ ತುಂಬಾ ಕಷ್ಟಪಟ್ಟಿದ್ದೀನಿ ಈ ದಿನಕ್ಕೋಸ್ಕರ. ಆ, ದಯವಿಟ್ಟು ನಮ್ಮ ಸಿನಿಮಾ ನೋಡಿ, ನಮ್ಮ ಸಿನಿಮಾ ತಂಡಕ್ಕೆ ಆಶೀರ್ವಾದ ಮಾಡಿ. ತುಂಬಾ ಒಳ್ಳೆ ಸಿನಿಮಾ ಮಾಡಿದ್ದೀವಿ.
ಸರ್ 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 ಒಂದು ನಿಮಿಷ. ನೀವು ಯಾವಾಗ ನಮ್ಮ ತಂದೆಗೋಸ್ಕರ ಈ ಸಿನಿಮಾ ಆಕ್ಟ್ ಮಾಡೋದನ್ನ ಶುರು ಮಾಡಿದೆ ಅಂದ್ರೆ, ಬಟ್ ನಿಮ್ ತಂದೆಯವ್ರು ಮೆಚ್ಚುತ್ತಾ ಇದ್ದಾರೆ ಈ ಮಾತು ಏನ್ ಅನ್ಸುತ್ತೆ ಸರ್?
ಇಲ್ಲ, ಅವ್ರು ಖುಷಿ ಆದ್ರೆ, ನಮ್ಮ ತಂದೆ ತಾಯಿ ಖುಷಿ ಆದ್ರೆ ಅದಕ್ಕಿಂತ ಬೇರೆ ಇನ್ನೇನಿದೆ ಸರ್? ನಮ್ಮ ಜೀವನ ಸಾರ್ಥಕ ಆಯ್ತು ಅಂತ. Thank you.
ಏನ್ ಮಾತು?
ಆ, ಅಭಿಮಾನಿ ದೇವ್ರುಗಳ ಜೊತೆ ನೋಡೋದೇ ಖುಷಿ ನನಗೆ. ಇವತ್ತು ಇಡೀ ಟೀಮ್ ಜೊತೆ ಅಭಿಮಾನಿಗಳು ಇಷ್ಟೊಂದು ಜನ ಬರ್ತಾ ಇದ್ದಾರೆ. So we are very very happy. ಅಂದ್ರೆ ಇಷ್ಟು ವರ್ಷ ಮಾಡಿದ್ದಕ್ಕೂ ಒಂದು ಸಾರ್ಥಕ ಸಿಕ್ಕಿದೆ. ಯಾಕೆಂದ್ರೆ ಎಲ್ಲರೂ ಸೆಕೆಂಡ್ ಹಾಫ್ ಅಲ್ಲಾಡೋದೇ ಇಲ್ಲ, ಹಂಗ ನೋಡ್ತಾರೆ ಸಿನಿಮಾನ. ಸೊ ತುಂಬಾನೇ ಖುಷಿ ಆಗಿದ್ದೀನಿ. Thank you, thank you so much.
ಮೊದಲನೇದಾಗಿ ಮೊದಲನೇದಾಗಿ ಚಂದ್ ಚಂದ್ Chandan Shetty ಒಳ್ಳೆ ಮ್ಯೂಸಿಕ್ ಅಲ್ಲಿ ಇವತ್ತು ಇವತ್ತವರೆಗೂ ಒಂದು ಟೇಸ್ಟ್ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತೊಂದು ಸಿನಿಮಾಲು ಜನಕ್ಕೆ ಒಂದು ಒಳ್ಳೆ ಟೇಸ್ಟ್ ಕೊಟ್ಟಿದ್ದಾರೆ. ಅಪೂರ್ವ ಅವರು ಆಫ್ಟರ್ ಒಂದು ಒಂದು ಹೆಣ್ಮಕ್ಳು ಕಾಸ್ಗೋಸ್ಕರ ಯಾವ್ಯಾವ ಸಿನಿಮಾ ಮಾಡ್ಕೊಂಡ್ ಬಂದಿದ್ದಾರೆ, ಈ ಸಿನಿಮಾನ ಒಂದು ಒಳ್ಳೆ ಹೆಣ್ಮಕ್ಳು ಕಾಸ್ಗೋಸ್ಕರ ಮಾಡಿದ್ದಾರೆ. ಅಂಡ್ ನವರಸನ್ ಇದರಲ್ಲಿ producer cum actor and villain, ಅದರಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದನ್ನೆಲ್ಲ ಡೀಟೇಲ್ಸ್ ತಿಳ್ಕೊಬೇಕಾದ್ರೆ ಸಿನಿಮಾ ನೋಡಬೇಕು. Chandan Shetty bro, all the best. First cinema successful ಆಗಿ ಹಂಡ್ರೆಡ್ ಸಿನಿಮಾ ಆಗಲಿ ಅಂತ. All the best.